ಒಂದೂರಲ್ಲಿ ಅತ್ತೆ ಮತ್ತು ಹೊಸದಾಗಿ ಮದುವೆಯಾಗಿ ಬಂದ ಸೊಸೆ ಇದ್ದರು. ಸೊಸೆ ಏನೇ ಕೆಲಸ ಮಾಡಿದರೂ ಅತ್ತೆಗೆ ಸರಿ ಕಾಣ್ತಿರಲಿಲ್ಲ. ಅತ್ತೆ ಏನೇ ಹೇಳಿದರೂ ಸೊಸೆಗೆ ಇಷ್ಟ ಆಗ್ತಿರಲಿಲ್ಲ. ಇಬ್ಬರಿಗೂ ಸದಾ ಜಗಳ. ಒಂದು ದಿನ ಸೊಸೆ ಒಬ್ಬ ಸ್ವಾಮೀಜಿಯನ್ನು ಭೇಟಿ ಮಾಡಿ, ನನ್ನ ಅತ್ತೆ ತುಂಬ ಕೆಟ್ಟವಳು, ಅವಳಿಂದ ನನಗೆ ತುಂಬ ತೊಂದರೆ ಆಗ್ತಾ ಇದೆ, ಅವಳು ಬೇಗ ಸಾಯುವಂತೆ ಏನಾದರೂ ಉಪಾಯ ಹೇಳಿ ಸ್ವಾಮೀಜಿ ಎಂದು ಬೇಡಿಕೊಂಡಳು. ಆಗ ಸ್ವಾಮೀಜಿ ಒಂದು ಕ್ಷಣ ಯೋಚನೆ ಮಾಡಿ ಡಬ್ಬಿಯಲ್ಲಿ ಎಂಥದೋ ಒಂದು ಪುಡಿಯನ್ನು ಕೊಟ್ಟು, ದಿನಾಲು ಊಟ ತಿಂಡಿಯಲ್ಲಿ ಈ ಪುಡಿಯನ್ನು ಒಂದು ಚಮಚದಷ್ಟು ಬೆರೆಸಿ ತಿನ್ನಿಸು, ಒಂದು ತಿಂಗಳಲ್ಲಿ ನಿಮ್ಮತ್ತೆ ಸಾಯುತ್ತಾಳೆ. ಆದರೆ ಒಂದು ಮಾತು ನೆನಪಿರಲಿ, ಅಷ್ಟೂ ದಿನ ನೀವು ಅತ್ತೆಯೊಂದಿಗೆ ಜಗಳ ಮಾಡಬಾರದು, ಅವರೊಂದಿಗೆ ಪ್ರೀತಿಯಿಂದ ಮಾತನಾಡಿ ಚೆನ್ನಾಗಿ ನೋಡಿಕೊಳ್ಳಬೇಕು. ಇದರಿಂದ ಜನಗಳಿಗೂ ನಿನ್ನ ಮೇಲೆ ಅನುಮಾನ ಬರುವುದಿಲ್ಲ. ಅತ್ತೆಯದು ಸಹಜ ಸಾವು ಎಂದು ಜನ ಕೂಡ ನಂಬುತ್ತಾರೆ ಎಂದು ಹೇಳಿ ಕಳಿಸಿದರು. ಮನೆಗೆ ಬಂದ ಸೊಸೆ ಅಂದಿನಿಂದ ದಿನಾಲೂ ಬಗೆ ಬಗೆಯ ಅಡಿಗೆ ಮಾಡಿ ಅತ್ತೆಗೆ ತಿನ್ನಿಸುತ್ತಿದ್ದಳು. ಊಟದಲ್ಲಿ ಸ್ವಾಮೀಜಿ ಕೊಟ್ಟ ಪುಡಿಯನ್ನು ಮರೆಯದೇ ಬೆರೆಸುತ್ತಿದ್ದಳು. ಜೊತೆಗೆ ಅಂದಿನಿಂದ ಪ್ರೀತಿಯನ್ನು ತೋರುವ ನಾಟಕವಾಡುತ್ತಿದ್ದಳು. ಸೊಸೆಯ ಈ ನಡವಳಿಕೆ ಕಂಡು ಅವಳ ಮೇಲೆ ಕೋಪ ತೋರುತ್ತಿದ್ದ ಅತ್ತೆಗೆ ಕನಿಕರ ಉಂಟಾಗಿ, ವಿನಾಕಾರಣ ಸೊಸೆಯನ್ನು ಬೈಯುತ್ತಿದ್ದೆನಲ್ಲ, ಇನ್ನು ಮೇಲೆ ಹಾಗೆ ಮಾಡಬಾರದು ಎಂದು ಅವಳ ಕೆಲಸ ಕಾರ್ಯಗಳಲ್ಲಿ ನೆರವಾಗತೊಡಗಿದಳು. ದಿನ ಕಳೆದಂತೆ ಇಬ್ಬರ ನಡುವೆ ದ್ವೇಷ ಅಸೂಯೆ ಮರೆಯಾಗಿ ಪ್ರೀತಿ ವಿಶ್ವಾಸ ಮೂಡಲಾರಂಭಿಸಿತು. ಒಬ್ಬರನ್ನೊಬ್ಬರು ಬಿಟ್ಟು ಇರಲು ಸಾಧ್ಯವೇ ಇಲ್ಲವೆಂಬ ಪರಿಸ್ಥಿತಿಯೂ ನಿರ್ಮಾಣವಾಯಿತು. ಅದಾಗಲೇ ಇಪ್ಪತ್ತೈದು ದಿನಗಳು ಕಳೆದಿದ್ದವು. ಆಗ ಸೊಸೆಯ ಮನಸ್ಸು ಕರಗಿ, ನನ್ನ ಅತ್ತೆ ಸಾಯಬಾರದು, ಅವಳನ್ನು ಹೇಗಾದರೂ ಮಾಡಿ ಉಳಿಸಿಕೊಳ್ಳಬೇಕು ಎಂಬ ಬಯಕೆ ಉಂಟಾಗಿ ಮತ್ತೆ ಸ್ವಾಮೀಜಿಯ ಬಳಿ ಓಡಿದಳು. ಸ್ವಾಮೀಜಿ, ನನ್ನತ್ತೆ ನಿಜವಾಗಿಯೂ ಒಳ್ಳೆಯವಳು. ನಾನು ಅವಳನ್ನು ಅಪಾರ್ಥ ಮಾಡಿಕೊಂಡಿದ್ದೆ. ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಅವರು ಬದುಕಬೇಕು. ನೀವು ಕೊಟ್ಟ ಪುಡಿಯನ್ನು ಒಂದು ದಿನವೂ ಬಿಡದೆ ಇಪ್ಪತ್ತೈದು ದಿನಗಳ ಕಾಲ ತಿನ್ನಿಸಿರು. ಹೇಗಾದರೂ ಮಾಡಿ ನನ್ನ ಅತ್ತೆಯನ್ನು ಸಾವಿನಿಂದ ಪಾರು ಮಾಡಿ ಗುರುಗಳೇ ಎಂದು ಅಲವತ್ತುಕೊಂಡಳು. ಆಗ ಸ್ವಾಮೀಜಿ ನಕ್ಕು, ಮಗಳೇ, ಬಿತ್ತಿದ್ದನ್ನೇ ಬೆಳೆಯೋಕೆ ಸಾಧ್ಯ. ದ್ವೇಷ ಬಿತ್ತಿದರೆ ದ್ವೇಷ, ಪ್ರೀತಿ ಬಿತ್ತಿದರೆ ಪ್ರೀತಿ. ಪ್ರೀತಿ ಗೌರವ ನಾವು ಇತರರಿಗೆ ಕೊಟ್ಟರೆ ಅದು ವೃದ್ಧಿಯಾಗಿ ನಮಗೇ ದೊರೆಯುವುದು. ಪೂರ್ವಾಗ್ರಹ ಪೀಡಿತ ಯೋಚನೆಗಳನ್ನು ಬಿಟ್ಟು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನಡೆದುಕೊಂಡರೆ ಯಾರ ನಡುವೆಯೂ ಜಗಳ ಬರುವುದಿಲ್ಲ. ಈಗ ನೀವಿಬ್ಬರೂ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡ್ರಲ್ಲ, ಅಷ್ಟು ಸಾಕು ಬಿಡು ಎಂದು ಸ್ವಾಮೀಜಿ ಹೇಳಿದರು.
ನನ್ನಿಂದ ತಪ್ಪಾಯಿತು ಸ್ವಾಮೀಜಿ, ಮೊದಲು ನನ್ನ ಅತ್ತೆನ ಉಳಿಸಿಕೊಳ್ಳೋದಕ್ಕೆ ಉಪಾಯ ಹೇಳಿ ಎಂದು ಬೇಡಿಕೊಂಡಳು. ಪ್ರತಿಯಾಗಿ ಸ್ವಾಮೀಜಿ, ಮಗಳೇ, ಒಬ್ಬರನ್ನು ಕೊಲ್ಲಲು ವಿಷ ಕೊಡುವ ಪಾಪಿ ನಾನಲ್ಲ. ನಿನಗೆ ಬುದ್ಧಿ ಕಲಿಸೋಕೆ ವಿಷದ ಡಬ್ಬಿಯಲ್ಲಿರುವ ಸಕ್ಕರೆ ಪುಡಿ ಕೊಟ್ಟಿದ್ದು ಎಂದು ನಕ್ಕರು. ಜಾಣ್ಮೆಯಿಂದ ಅತ್ತೆ ಸೊಸೆಯಂದಿರನ್ನು ಒಂದುಗೂಡಿಸಿದ ಸ್ವಾಮೀಜಿಗೆ ಧನ್ಯವಾದಗಳನ್ನು ತಿಳಿಸಿ ತನ್ನ ಅತ್ತೆಯನ್ನು ನೋಡಲು ಖುಷಿಯಿಂದ ಮನೆಯ ಕಡೆಗೆ ಹೊರಟಳು ಸೊಸೆ.